हमारा बचाव होता जा रहा है। मगर RSS और BJP के लोग जो हैं, उनका जो एजेंडा है, कानून को ख़त्म करके हमें मुसलमानों को दूसरे शहरी बनाने की तरफ और DSS का रिजर्वेशन ख़त्म करके उनको भी दूसरे सिटीजन बनाने की तरफ उनको साजिशें कर रहे हैं। तो ये एक मौका है आज़ादी के बाद, जब उन्होंने भीमराव डॉक्टर अम्बेडकर के बारे में हिंदुस्तान का जो होम मिनिस्टर है अमित शाह ने जो तासुरात पेश किया है, इसके हम मजम्मत मुसलमानों की जानिब से हम सारे हिंदुस्तान के कोने से मजम्मत करते आ रहे हैं। और यहाँ तक हम लोगों ने नियत की है कि फैसला किया है कि जब तक अमित शाह राजीनामा नहीं देगा कैबिनेट से, तब तक हमारी तहरीक हमारी जारी रहेगी। तो हमारी कोशिश भी जारी रहेगी। ಬಟ್ ಅಫ್ಸೋಸ್, ನಮ್ಮ ಸಂದೀಪ್ ವೆಂಕಟಪ್ಪ ಅವ್ರಿಗೆ, ಅಂಬರೀಷ್ ಅವ್ರಿಗೆ, ವಿಜಯ್ ಕುಮಾರ್ ಅವ್ರಿಗೆ ಹೋಗ್ಬೇಕು. ನೋಡಿ, ನಮ್ಮಲ್ಲಿ ಬ್ರೇಕ್ ಇದೆ. ನಮ್ಮ ಸಮಾಜದಲ್ಲಿನ ಬ್ರೇಕ್ ಮಾಡಿದ್ದಾರೆ ಯಾರು? BJP, RSS ಅವರು ಬ್ರೇಕ್ ಮಾಡಿದ್ದಾರೆ. ಅದೇ ರೀತಿ ತಮ್ಮ ಮಧ್ಯನ ಹಾಕಿದ್ದಾರೆ. ನೋಡಿ, ಉದಾಹರಣೆ, ಮೊನ್ನೆ ನೀವು ಒಂದು ಅನೌನ್ಸ್ ಮಾಡಿದ್ದು 3ನೇ ತಾರೀಕು ನಾವು ಬಂದ್ ಮಾಡೋಣ ಅಂದ್ಬಿಟ್ಟು. ಬಟ್ ನಿಮ್ಮ ಕಮ್ಯುನಿಟಿನಲ್ಲಿ ಮಾಜಿ ಸಂಸದರು ಯಾರು ಇದ್ದಾರೆ, ಇಲ್ಲಿಯವರೆಗೆ ಅಮಿತ್ ಶಾ ಸ್ಟೇಟ್ಮೆಂಟ್ಗೆ ಕಳಿಸಲಿಲ್ಲ. ವಿರೋಧ ಸ್ಟೇಟ್ಮೆಂಟೇ ಕೊಟ್ಟಿಲ್ಲ ಅವರು. ಒಂದು ಸಂಸದರು ಅವರು, ಅವ್ರಿಗೆ ಬೇಕಾದ್ರೆ ಕ್ಲಾಕ್ ಟವರ್ ಇಂಪಾರ್ಟೆಂಟ್ ಅವ್ರಿಗೆ. 5 ವರ್ಷ ಎಲ್ಲ ಬರೀ ಕ್ಲಾಕ್ ಟವರ್, ಬರೀ ಮುಸ್ಲಿಂ ಸಮಾಜಕ್ಕೆ ಟಾರ್ಗೆಟ್ ಮಾಡಿದ್ರು. ಇಲ್ಲಿಯವರೆಗೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸ್ವಾಮಿ ಸಭೆ ಇದರಿಂದ ಅವನು ಆಯ್ಕೆ ಆಗಿದ್ರು ಸಂಸದರಾಗಿ ಕೋಲಾರದಿಂದ. ಬಟ್ ಇಲ್ಲಿವರೆಗೆ ಅವರು ಒಂದು ಚೂರನ್ನ ಇನ್ನೂ ನಮಗೆ ಫೇವರ್ ಮಾಡೋದಕ್ಕೆ ಬರ್ತಿದ್ದಾರೆ ಅವರು. 3ನೇ ತಾರೀಕು ಏನು ಕೋಲಾರ ಬಂದಿದೆ, ಅದಕ್ಕೆ ತಡೆ ಮಾಡೋದು ನಿಮ್ಮಲ್ಲಿ ಫ್ಯಾಕ್ಷನ್ ಕ್ರಿಯೇಟ್ ಮಾಡಿ ಅದು ಶುರು ಮಾಡಿಬಿಟ್ಟಿದ್ದಾರೆ. ಉದಾಹರಣೆ, ಮೊನ್ನೆ ನಿಮ್ಮ ಜೊತೆಗಿರೋರು ಮೂರು ಜನ ಈಗ ಇಲ್ಲ ಇಲ್ಲ. ಈಗ ನಮ್ಮ ಕಡೆ ಅವರು ಟಿಪ್ಪು ಸೇನಾ ಅವರು ಒಬ್ಬರು ಇದ್ದಿದ್ದರೆ ಅವ್ರ ಜೊತೆಗೆ ನಮಗೆ ಮಾತುಕತೆ ಆಯಿತು. ಅವರು ಒಂದೇ ಒಂದು ರೀಸನ್ ಮಾಡಿ, ಯಾಕೆಂದ್ರೆ ಓಪನ್ ಡಿಸ್ಕಸ್ ಮಾಡೋಣ. ಮೊನ್ನೆ ಪ್ರೆಸ್ ಮೀಟ್ನಲ್ಲಿ ನಾವು ಹೇಳಿದ್ದು, ಕೋಲಾರ ಮುಸ್ಲಿಂ ಮೈನಾರಿಟೀಸ್ ಕಡೆಯಿಂದ ಈ ಬಂದ್ಗೆ ಸಂಪೂರ್ಣ ನಮ್ಮದು ಬೆಂಬಲ ಇದೆ. ಮತ್ತೆ ಅವ್ರು ಏನು ರೀಸನ್ ತೋರಿಸ್ತಾನೆ, ಹ್ಯಾಂಡಲ್ DSS district leaders ಹಾಕಿದ್ದಾರೆ, ಎಲ್ಲ ಭಾಗವ್ರದ್ದು ಹಾಕಿದ್ದಾರೆ, ವುಮೆನ್ಸ್ದು ಆಗಲಿ ಬೇರೆ ಬೇರೆ ಸಪ್ರೇಟ್ ಹಾಕಿದ್ದಾರೆ. ನೀವು ಬೆಂಬಲ ಕೊಟ್ಟಿದ್ದೀರಾ, ಬಟ್ ಅಲ್ಪಸಂಖ್ಯಾತರು ಬೆಂಬಲ ಇದೆ ಅಂದ್ಬಿಟ್ಟು ತಾವು ತೋರಿಸಲಿಲ್ಲ ಅಂದ್ಬಿಟ್ಟು ಒಂದು ಇದು. ಬಟ್ ಅದಕ್ಕೆ ನಾವು ಯಾರು ಏನು ಕೇರ್ ಮಾಡೋದು, ನಮ್ಮ ಕಡೆಯಿಂದ ನಾವು ನಿಮಗೆ ಎಲ್ಲ ನಿಮ್ಮ ಜೊತೆಗೆ ಹಾಕೊಂಡು ನಾವು ಏನು ಹ್ಯಾಂಡಲ್ ಮಾಡಬೇಕು ನಾವೆಲ್ಲ ಮಾಡ್ತೀವಿ. ನಿಮ್ಮೆಲ್ಲರೂ ಎಲ್ಲರೂ ಮೇನ್.
ನಿಮ್ಮನ್ನೆಲ್ಲ ನೋಡಿದ್ರೆ, ನಮ್ಮನ್ನು ನಿಮ್ಮನ್ನು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ ನಮಗೆ. ಕಾರಣ ಏನು ಅಂತಂದ್ರೆ, ಇದೇ ತಿಂಗಳು 17ನೇ ತಾರೀಕು ಆಗಿರ್ತಕ್ಕಂಥ ಘಟನೆ ನಾವು ತಿಳ್ಕೊಬೇಕಾಗುತ್ತೆ. ಪಾರ್ಲಿಮೆಂಟಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಅಮಿತ್ ಶಾ ಒಂದು ಮಾತು ಹೇಳ್ತಾರೆ. ಅದು ನೀವೆಲ್ಲ ನೋಡಿದ್ರೆ, ಅದ್ರ ಬಗ್ಗೆ ಪ್ರಸ್ತಾಪ ಆಗಿದೆ.
ಪ್ರಸ್ತಾಪ ಮಾಡಬೇಡಪ್ಪ, ಹಿಂಸೆ ಅದು ಮಾಡಬೇಡ, ನಿನ್ನ ಬಾಯಿಂದ ಮಾಡಬೇಡ.
ಪ್ರಸ್ತಾಪ ಬೇಡ.
ಅದು ಮಾಡ್ತಾರೆ. ಆದ್ರೆ ಏನು ಅಂತಂದ್ರೆ ಅದು ನೋಡಿದಾಗ ನನಗೆ ಏನಿಸ್ತು ಅಂತಂದ್ರೆ, ಬೆಳಗಾಂ ಅಧಿವೇಶನದಲ್ಲಿ ಸೀಟ್ ಸೀಟ್ ಮೇಲೆ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಆಡಳಿತ ಪಕ್ಷದವರು. ಅದನ್ನ ನೋಡಿ ಬಹಳ ಖುಷಿ ಆಗ್ಬಿಡುತ್ತೆ ನನಗೆ. ಟಿವಿಯಲ್ಲಿ ನೋಡ್ತಾ ಇದ್ದೀನಿ, ವಿತಿನ್ ಸೆಕೆಂಡ್ ಅಲ್ಲಿ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಒಬ್ಬ ಸಿಟಿ ರವಿ ಬಂದ್ಬಿಟ್ಟು ಇವಾಗ ಮಾತಾಡ್ತಾನೆ, ಏನು ಅಂತಂದ್ರೆ ಏನೇನೋ ಹೇಳ್ತಾನೆ, ಆಗಲ್ಲ, ಅವ್ರ ಬೆಕ್ಕಿಸ್ತು ಅಂತ ಹೇಳ್ತಾನೆ, ಏನಾದ್ರೂ ರೀಚ್ ಆಗಲ್ಲ. ಅವಾಗ ಒಬ್ಬ ಮಹಿಳಾ ಮಂತ್ರಿನ ನೀನೊಬ್ಬ ಪ್ರಾಸ್ಟಿಟ್ಯೂಟರ್ ಅಂತ ಹೇಳಿ ಒಂದು 10 ಬಾರಿ ಹೇಳಿ. 10 ಬಾರಿ ಹೇಳೋ ಉದ್ದೇಶ ಏನು? ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ಡೈವರ್ಟ್ ಆಗ್ಬೇಕಾಗಿತ್ತು ಅವನಲ್ಲಿ, ಬೇರೆ ಏನು ಅಲ್ಲ. ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ಡೈವರ್ಟ್ ಆಗಿ ಬೇರೆ ತರ ಅಲ್ಲಿ ಕ್ಲಾಶಸ್ ಆಗಿ ಆ ಫೋಟೋಗಳು ರಿಮೂವ್ ಆಗ್ಬೇಕಾಗಿತ್ತು ಆ ಕಮ್ಯುನಲ್ ಕ್ರಿಮಿಗೆ. ಆ ಸಿಟಿ ರವಿ ಅನ್ನೋ ಕಮ್ಯುನಲ್ ಕ್ರಿಮಿ ಇದೆಯಲ್ಲ, ಅವನ ಉದ್ದೇಶ ಅದಾಗಿತ್ತು. ಅಂತ ಕ್ರಿಮಿಗಳು ನಮ್ಮಲ್ಲೂ ಇದ್ದಾರೆ. ಅವ್ರು ನಿರಂತರವಾಗಿ ಪ್ರೆಸ್ ಮೀಟ್ ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅಧಿಕಾರ ಪಡೀತಾರೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಏನು ರೈಟ್ಸ್ ಇದೆ ಅದನ್ನು ಬದುಕ್ಬಿಟ್ಟು ಇವತ್ತು ಅದೇ ಸಮುದಾಯದಲ್ಲಿ ಬೇರೆ ಪಕ್ಷದವ್ರನ್ನ ಓಲೈಕೆ ಮಾಡ್ಲಿಕ್ಕೆ ಬಾಯಿ ಬಂದಿದ್ದೆಲ್ಲ ಮಾತಾಡ್ತಾ ಇದ್ದಾರೆ. ನಾವೇನು ಮಾಡೋಕ್ಕಾಗಲ್ಲ. ಐದು ಬೆರಳು ಅಂದ್ರೆ ಒಂದೇ ತರ ಇರಲ್ಲ. ಸಮುದಾಯದಲ್ಲಿ ಯಾರೋ ಒಂದು ಕೆಟ್ಟ ಹುಡುಗ ಇದ್ದೇ ಇರ್ತದೆ. ಅಂಬೇಡ್ಕರ್ ವಿಚಾರಕ್ಕೆ ಬಂದಾಗ ನನ್ನ ಸ್ವಂತ ಮನೆಯವರು ಬಂದರೂ ಸಹ ನಾವು ಹಿಂದೆ ತಿರುಗಿ ನೋಡಿದ್ರೆ ಅಂಬೇಡ್ಕರ್ ಒಂದೇ ನಮ್ಗೆ ಕಾಣೋದು. ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಅದೊಂದೇ ಕಾಣೋದು. ಅದ್ರ ಪ್ರಕಾರ ನಾವು ಹೋರಾಟಗಳು ಮಾಡ್ಕೊಂಡು ಅವತ್ತಿಂದ ಬಂದಿದ್ದೀವಿ, ಮುಂದೆನೂ ಬರ್ತಾ ಇರ್ತೀವಿ. ನಿಮ್ಗೇನು ಆಗೋ ವೇಳೆಗೆ ಹೋರಾಟಗಳು ಯಾಕೆ ಸ್ವಲ್ಪ ಲೇಟ್ ಆಯ್ತು ಅಂತ ದೊಡ್ಡವ್ರು ಕೇಳಿದ್ರು. ನಿಜಾನೇ, ನಾವು ಕೂತ್ಕೊಂಡು ನಿಮ್ಗೆ ಯೋಚನೆ ಮಾಡಿದಾಗ ಇಲ್ಲ, ಒಂದು ಹೋರಾಟ ಮಾಡಿ ಒಂದು ಏನೋ ಒಂದು ಮಾಡಿ ಬಂದ್ಬಿಟ್ಟು ಸಮಾಧಾನ ಆಗಲ್ಲ, ನಮ್ಗೆ ಅದಕ್ಕಿನ್ನ ಬೇಕು ಅಂತಂದಾಗ ಒಂದು ಕಂಪ್ಲೇಂಟ್ ಒಂದು ರೆಡಿ ಮಾಡಿದೆ. ಕಂಪ್ಲೇಂಟ್ ಒಂದು ರೆಡಿ ಮಾಡ್ಬಿಟ್ಟು ಎತ್ಕೊಂಡೋಗಿ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ ನಾನು. ಏನು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೇಸ್ ರಿಜಿಸ್ಟರ್ ಮಾಡೋದು ಪ್ರಾವಿಷನ್ ಇಲ್ಲ ಅಂತಂದ್ರೆ ಅದನ್ನ ಎತ್ಕೊಂಡು ಹೈ ಪ್ರೊಫೈಲ್ ಕೇಸು ಅಂದ್ರೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ದೂರು ದಾಖಲು ಮಾಡಬೇಕು ಅಂತ ಎತ್ಕೊಂಡು ಹೋಗ್ಬಿಟ್ಟು ದೂರು ಕೊಡ್ತೀನಿ ನಾನು. ಕಾರಣ ಏನು ಅಂತಂದ್ರೆ ಅಂಬೇಡ್ಕರ್ ಮತ್ತು ಸಂವಿಧಾನ ಮುಟ್ಟಿದ್ರೆ ನಮಗೆ ಅಷ್ಟೊಂದು ಹೊಟ್ಟೆಯಲ್ಲಿ ಬೆಂಕಿ ಬೀಳ್ತದೆ. ಸಾವಿರಾರು ವರ್ಷಗಳಿಂದ ನೊಂದಿರ್ತಕ್ಕಂಥ ಸಮುದಾಯದವ್ರು ನಾವು. ನಮಗೂ ತೀರಾ ಒಂದು ರೀತಿಯಲ್ಲಿ ಶೋಷಣೆ ಆದ್ರೆ ನಿಮಗೂ ಒಂದು ರೀತಿಯಲ್ಲಿ ಶೋಷಣೆ ಆಗ್ತಾ ಇದೆ. ಒಂದನೇ ಟಾರ್ಗೆಟ್ ನೀವಾದ್ರೆ ಎರಡನೇ ಟಾರ್ಗೆಟ್ ಈ ಭಾರತ ದೇಶದಲ್ಲಿ ನಾವು ಆಗ್ತಾ ಇದ್ದೀವಿ. ನಾವಿಬ್ಬರು ಸೇರಿದ್ರೆ ಮಾತ್ರ ನಮ್ಮ ನಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕಾಗೋದು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮುಂದೆ ಯಾವುದೇ ಹೋರಾಟ, ಯಾವುದೇ ನಮ್ಮ ಹೆಣ್ಮಕ್ಳು ತೊಂದರೆ ಆದ್ರೆ ಬಿಲ್ಕಿಸ್ ಬಾನು ಕೇಸ್ ಇರ್ಬೋದು. ಇವತ್ತು ದೇಶದಲ್ಲಿ ಏನಾಗಿದೆ ಅಂತಂದ್ರೆ ದಲಿತ ಹೆಣ್ಮಕ್ಳನ್ನ ರೇಪ್ ಮಾಡಿ ಜೈಲ್ ಕೊಟ್ಟು ಬರ್ತಾರೆ, ಬೇಲ್ ಕೊಟ್ಟು ಬಿಡ್ಸ್ಕೊಂಡ್ ಬಂದ್ಬಿಟ್ಟು ಅವ್ರನ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕಣ್ಣಿದ್ದು ಕುರುಡು ತರ, ಕಿವಿದ್ದು ಕಿವುಡು ತರ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗುಜರಾತ್ 2002 ಅದು ಮಾತಾಡಕ್ ಹೋದ್ರೆ ಇಷ್ಟಿದೆ, ಮಣಿಪುರದ ಮಾತಾಡಕ್ ಹೋದ್ರೆ ಇಷ್ಟಿದೆ, ಯಾವ್ದು ಮಾತಾಡೋದು ಯಾವ್ದು ಬಿಡೋದು ಅನ್ನೋ ತರ ಇರ್ತದೆ ನಮ್ಗೆ. ಬರೀ 10% ಭೂಮಿ ಇಟ್ಕೊಂಡಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರು ಮಣಿಪುರದಲ್ಲಿ 90% ಭೂಮಿ ಇಟ್ಕೊಂಡಿರ್ತಕ್ಕಂಥವ್ರಿಗೆ ರಿಸರ್ವೇಶನ್ ಬೇಕು ಅಂತ ಎಸ್ಪೆಕ್ಟ್ ಬಿಟ್ಟಿದ್ದಾರೆ.
90% ಇರ್ತಕ್ಕಂಥ ಭೂಮಿ ಮಾಲೀಕರಿಗೆ ರಿಸರ್ವೇಶನ್ ಬೇಕು ಅಂತ ಅಲ್ಲಿ ಕೊಳ್ಳಿ ಇಕ್ಕಿದ್ದಾರೆ. ಇಡೀ ಅಲ್ಲಿ ಸುಡ್ತಾ ಇದೆ ಮಣಿಪುರದಲ್ಲಿ, ಬಡಬಗ್ಗರು ಸಾಯ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರಕ್ಕಾಗ್ಲಿ ಮನುವಾದಿಗಳಿಗಾಗ್ಲಿ ಯಾರು ಕಾಣಿಸ್ತಾ ಇಲ್ಲ. ಸುದೀರ್ಘವಾಗಿ ಮಾತಾಡುವಂಥದ್ದಿದೆ. ಯಾವತ್ತು ನಾವು ಭಾರತದಲ್ಲಿ ಏನ್ ನಡೀತದೆ, ನನ್ನ ಮನೆ ಆಜು ಬಾಜು ಅಲ್ಲ, ಇಡೀ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಾಗ ಮಾತ್ರ ನಮ್ಮ ಜ್ಞಾನ ಬೆಳೀತದೆ. ಇಡೀ ಭಾರತ ನನ್ನ ಮನೆ ಅಂತ ಯಾರ್ಯಾರು ಅನ್ಕೋತಾ ಇದ್ದೀರೋ ಇಡೀ ಭಾರತದಲ್ಲಿ ನಮ್ಮವ್ರಿಗೆ ಏನಾಗ್ತಾ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಆಮೇಲೆ ನಾನು ಉತ್ತರ ಕೊಟ್ಬಿಡ್ತೇನೆ. ಈ ತರ ಇದೆ ದೇಶದ ಪರಿಸ್ಥಿತಿ. 3ನೇ ತಾರೀಕು ಬಂದ್ ಯಾಕೆ ಮಾಡ್ತಾ ಇದ್ವಿ ಅಂತಂದ್ರೆ, 3ನೇ ತಾರೀಕು ಬಂದು ಎಂಡಾಗಲ್ಲ, ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಬೇಕು. 3ನೇ ತಾರೀಕು ಬಂದ್ ಎಂಡಾಗಲ್ಲ, ಅದು ಪ್ರಾರಂಭ. 3ನೇ ತಾರೀಕು ಹೋರಾಟಗಳು ಪ್ರಾರಂಭ. ಅವತ್ತು ನಾವು ಕೋಲಾರ ಬಂದ್ ಮಾಡ್ತೀವಿ, ಬಂದ್ ಮಾಡಿ ನಮ್ಮ ಆಕ್ರೋಶ ಹೊರ ಹಾಕ್ತೀವಿ. ನಂತರ ನೆಕ್ಸ್ಟ್ ಏನು ಹೋರಾಟ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹಿಂಗೆ ಬಂದು ಕೂತ್ಕೊಂತೀವಿ.
ಹೋರಾಟ ನಿರಂತರ ಅಂತ ಹೇಳಿ.
ನಿರಂತರ. ಅಮಿತ್ ಶಾ ಮಾಡಿರ್ತಕ್ಕಂಥ ಬಹುದೊಡ್ಡ ಅಸಮಾಧಾನ ಹೊರ ಹಾಕಿ ಅಂಬೇಡ್ಕರ್ ಮೌಲ್ಯಗಳನ್ನ, ಆತನ ತತ್ವ ಸಿದ್ಧಾಂತಗಳನ್ನ ನೆಲಕ್ಕೆ ಬಿಸಾಕಿ ಆ ಜಾಗದಲ್ಲಿ ದೇವರು ತುಂಬಿಸುವಂತ ತಂತ್ರಗಾರಿಕೆ ಐತಲ್ಲ, ಅದು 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 ಆಗಿರ್ತಕ್ಕಂಥ ಅಚಾತುರ್ಯ ಇನ್ನೊಂದು ಮತ್ತೊಂದಲ್ಲ, ಉದ್ದೇಶನೇ ಅದೌದು. ಉದ್ದೇಶನೇ ಸಂವಿಧಾನ ತೆಗೆದುಬಿಟ್ಟು ಅಲ್ಲಿ ಇನ್ನೊಂದೇನೋ ಇಟ್ಕೊಂತದ್ದು, ಮನುವಾದ ಎತ್ಕೊಂಡ್ಬಂದ್ಬಿಟ್ಟು ಮತ್ತೆ ಅನಾದಿ ಕಾಲದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂತದ್ದು. ಹಾಗಾಗಿ 3ನೇ ತಾರೀಕು ಪ್ರಾರಂಭ ಮಾಡ್ತಾ ಇದ್ದೀವಿ. ಬಂದು ನಾವೆಲ್ಲರೂ ಮನೆಗೆ ಒಬ್ಬ ವೀರಲಾಗಿ ಬಂದು ಬಂದ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ನಿಮ್ಗೆ ಇನ್ನೊಂದು ರಿಕ್ವೆಸ್ಟು, ಅಹಿತಕರ ಘಟನೆಗಳಾಗ್ಲಿ, ನಮ್ಮ ಹಿಂದೆ ಇನ್ನೊಂದು ಪಿತೂರಿ ನಡೀತಾ ಇರ್ತದೆ, ಏನೋ ಒಂದು ಕಲ್ಲು ಹಾಕೋದು, ಇನ್ನೊಂದು ಮತ್ತೊಂದು ಮಾಡಿ ಅವ್ರು ಬಂದು ಹಿಂಗೆ ಮಾಡ್ಬಿಟ್ರೆ ಇವ್ರು ಬಂದು, ಇದನ್ನೆಲ್ಲ ಜಾಗೃತರಾಗ್ಬೇಕು ನಾವು. ನಾವೆಲ್ಲ ಜಾಗೃತರಾಗಿ ಹೋರಾಟ ಮಾಡಿ ಬಂದ್ ಮಾಡಿ ಯಶಸ್ವಿ ಮಾಡೋ ಮೂಲಕ ನಾವು ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ನೆಕ್ಸ್ಟ್ ಹೋರಾಟಗಳು ಅದಕ್ಕೇನು ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋವರೆಗೂ, ಆತನ ಸರ್ಕಾರದ ವಜಾ ಮಾಡೋವರೆಗೂ ಈ ಹೋರಾಟ ನಿರಂತರವಾಗಿರ್ತೇನೆ ಅಂತ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಾವು ಈ ಪತ್ರಿಕಾ ಭವನದಲ್ಲಿ ಸೇರುವ ಉದ್ದೇಶ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಇದೇ ತಿಂಗಳು 17ನೇ ತಾರೀಕಿಗೆ ಈ ದೇಶದ ಹೋಮ್ ಮಿನಿಸ್ಟರ್ ಅಂತ ಯಾರಿದ್ರು ಅಮಿತ್ ಶಾ, ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಒಂದು ದೊಡ್ಡ ಅವಹೇಳನೆ ಒಂದು ಭಾಷಣವನ್ನು ಮಾಡಿದ್ದಾರೆ, ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಖಂಡಿಸಿ ನಾವು ಸುಮಾರು ಒಂದು 3-4 ಸರಿ ಇದೇ ಪ್ರೆಸ್ ಭವನದಲ್ಲಿ ಕೂತ್ಕೊಂಡು ಚರ್ಚೆಯನ್ನು ಮಾಡಿದ್ದೀವಿ. ನಾವು ಮಾಡೋದು ಉದ್ದೇಶ, ನಾವು ಈ ಪತ್ರಕರ್ತ ಏನು ಭವನದಲ್ಲಿ ನಾವು ಮಾಡಿರೋದು ಮೀಟಿಂಗ್ ಉದ್ದೇಶ ಏನಂದ್ರೆ, ಈ ದೇಶದ ಹೋಮ್ ಮಿನಿಸ್ಟರ್ ಆಗಿರೋತಂತ ಅಮಿತ್ ಶಾ ಏನಿದ್ದಾರೆ, ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದೋಸ್ಕರ ತ್ಯಾಗ ಬಲಿದಾನ ಎಲ್ಲ ಮಾಡಿ ನಮ್ಮೆಲ್ಲರಿಗೂ ಏನು ಸಂವಿಧಾನ ಅಂತ ಕೊಟ್ಟಿದ್ದಾರೆ, ಅದು ಆಕ್ಚುಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಅವಹೇಳನಲ್ಲ, ಅದು ಈ ದೇಶದ ಸೆಕ್ಯುಲರಿಸಂ ಮೇಲೆ ಮತ್ತೆ ಈ ದೇಶದ ಸಂವಿಧಾನ ಮೇಲೆ ಒಂದು ಅವಹೇಳನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇತ್ತೀಚೆಗೆ ನಾವು ನೋಡ್ತಾ ಇದೀವಿ, ಸುಮಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಜಾತ್ಯತೀತದ ಮೇಲೆ, ದಲಿತರ ಮೇಲೆ, ಮುಸಲ್ಮಾನರ ಮೇಲೆ ಹಲ್ಲೆ ನಡೆಸಿ ಎಲ್ಲರಿಗೂ ಒಂದು ಭಯ ಬೀಳ್ಸೋದು ಒಂದು ವಾತಾವರಣವನ್ನು ಸೃಷ್ಟಿಸಿದ್ದಾರೆ.
ಸೊ ಇದನ್ನು ನಾವು ಯಾವಾಗ್ಲೂ ಅಷ್ಟೇ ಈ ದೇಶದಲ್ಲಿ ಆಗಕ್ಕೆ ಬಿಡಲ್ಲ. ಯಾಕಂದ್ರೆ ಈ ದೇಶ ಇರೋದು ಸಂವಿಧಾನ ಮೇಲೆ ನಡೆಯಕ್ಕಂಥದ್ದು ದೇಶ ಇದು. ಇದು ಯಾವ್ದು ಮನುಸ್ಮೃತಿ ಆಗಿರ್ಲಿ, RSS agenda ಆಗಿರ್ಲಿ, ಅದ್ರ ಮೇಲೆ ನಡ್ಸಕ್ ಯಾರಾದ್ರು ಬಂದ್ರೆ ಅವ್ರಿಗೆ ನಾವು ಖಂಡಿತವಾಗ್ಲೂ ಬಿಡಲ್ಲ. ಯಾಕಂದ್ರೆ ಈ ದೇಶದಲ್ಲಿ ಸುಮಾರು ಜಾತಿಯವರು, ಈ ದೇಶದಲ್ಲಿ ಸುಮಾರು ಬೇರೆ ಬೇರೆ ಸಬ್ಕ್ಯಾಸ್ಟ್ ಅಂತ ಏನಿದೆ ಅದ್ರ ಮೇಲೆ ನಡ್ಕೊಂಡು ಬರ್ತಿರೋದೊಂದು ದೇಶ. ಇಡೀ ಪ್ರಪಂಚದಲ್ಲೇ ಒಂದ್ ಒಳ್ಳೆಯ ದೇಶ, ಒಂದು ಸಮಾನತೆಯ ದೇಶ ಅಂದ್ರೆ ಅದು ಒಂದು ನಮ್ಮ ಭಾರತ. ಸೊ ಈ ಸ್ಟೇಟ್ಮೆಂಟ್ ಅನ್ನು ನಾವು ಎಲ್ಲರ ಮುಂದೆ ಅಷ್ಟೇ, ಮತ್ತೆ ಜನರ ಮುಂದೆ ಅಷ್ಟೇ, ಪ್ರೆಸ್ ಮುಂದೆನೂ ಅಷ್ಟೇ, ಎಲ್ಲರ ಮುಂದೆ ನಾವು ಈ ಸ್ಟೇಟ್ಮೆಂಟ್ ಖಂಡಿಸ್ತೀವಿ. ಮತ್ತೆ at the same time Amit ಶಾಗೆ ರಷ್ಟಾದ್ರೂ ನೈತಿಕತೆ ಏನಾದ್ರೂ ನೈತಿಕತೆ ಇದ್ರೆ ಅವರು ಅವರ ಅವಹೇಳನ ಏನ್ ಹೇಳಿದ್ದಾರೆ ಅದನ್ನು ಖಂಡಿಸಿ ಏನ್ ಮಾಡ್ಬೇಕಂದ್ರೆ ಅವರು ರಾಜೀನಾಮೆ ಕೊಡ್ಬೇಕಂತ ಹೇಳ್ತೀನಿ. ಮತ್ತೆ ಅಟ್ the same time ನಾವು ಇದನ್ನು ಇಟ್ಕೊಂಡು, ಈ ಅವಹೇಳನೆಯನ್ನು ಇಟ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಇಡೀ ಕೋಲಾರ ಜಿಲ್ಲೆ ನಾವು 3ನೇ ತಾರೀಕಿಗೆ ಬಂದ್ ಮಾಡ್ತಾ ಇದೀವಿ. ಅದಕ್ಕಿಂತ ಒಂದಿನ ಮುಂಚೆ ಗುರುವಾರ ನಾವು ಬೈಕ್ ರ್ಯಾಲಿಯನ್ನು ಮಾಡಿ ಇಡೀ ದೇಶ, ಕೋಲಾರ ಜಿಲ್ಲೆಯ ಜನತೆಗೆ ನಾವು ಒಂದು ಸಬ್ಜೆಕ್ಟ್ ಅನ್ನ ಕೊಡಕ್ಕೆ ಇಷ್ಟಪಡ್ತಾ ಇದೀವಿ. ಯಾಕಂದ್ರೆ ಇದು ಅಂಬೇಡ್ಕರ್ ಅಂದ್ರೆ ಈ ದೇಶಕ್ಕೆ ಎಲ್ಲರಿಗೆ ಒಂದು ಭರವಸೆ, ಈ ದೇಶದ ಎಲ್ಲ ಜನರಿಗೆ, ಎಲ್ಲ ವರ್ಗದವರಿಗೆ ಒಂದು ರೈಟ್ಸ್, ಒಂದು ಹಕ್ಕು ಕೊಟ್ಟಂತಹ ಅತಿ ದೊಡ್ಡ ವ್ಯಕ್ತಿ. ಆ ವ್ಯಕ್ತಿಗೋಸ್ಕರ ನಾವು ಆ ದಿನ, ಅದು ಗುರುವಾರ ಆಗಿರ್ಲಿ, ಫ್ರೈಡೆ ಆಗಿರ್ಲಿ, 2 ದಿನ ಶುಕ್ರವಾರ ಆಗಿರ್ಲಿ, ಆ 2 ದಿನ ನಾವೆಲ್ಲರೂ ಏನ್ ಮಾಡ್ಬೇಕು, ಈ ಬಂದನ್ನು ಎಲ್ಲರೂ ಸಹಕರಿಸಿ, ಮತ್ತೆ ಅಡ್ಮಿನಿಸ್ಟ್ರೇಷನ್ ಆಗಿರ್ಲಿ, ಆಡಳಿತ ಆಗಿರ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗಿರ್ಲಿ, ಈ ಬಂದನ್ನು ಎಲ್ಲರೂ ಸಹಕಾರ ಮಾಡಿ ನಮ್ಮ ಜೊತೆ ಅವರ ಏನು ಸಾಮಾಜಿಕ ಒಂದು ಹಕ್ಕು ಏನಿದೆ ಅವರೂ ಬಂದು ನಮ್ಮ ಜೊತೆಯಲ್ಲಿ ಸೇರಿ ಈ ಬಂದ್ ಸಕ್ಸಸ್ ಮಾಡ್ಬೇಕಂತ, ಯಶಸ್ವಿ ಮಾಡ್ಬೇಕಂತ.